ಕಾಮನ್ ಸೆನ್ಸ್ ಇರುವಂಥವ್ರನ್ನ, ಯಾಕಂದ್ರೆ ಬಹಳಷ್ಟು ಅಳೆದು ತೂಗಿ ನೋಡಿ ಇವರನ್ನ ನಾವು ತೆಗೆದುಕೊಂಡಿದ್ದೀವಿ. ಹೋಮ್ ಗಾರ್ಡ್ಸ್ ದಲ್ಲಿ ಟ್ರೈನಿಂಗ್ ತಗೊಂಡಂಥವ್ರನ್ನ 4 ಜನರನ್ನ ನಾವು ಅಕ್ಕ ಪಡೆಗೆ ತಗೊಂಡಿದ್ದೀವಿ. ಜೊತೆಲಿ ಇಬ್ರು ಮಹಿಳಾ ಪೊಲೀಸರು ಇರ್ತಾರೆ, ಒಬ್ರು ಕಾನ್ಸ್ಟೇಬಲ್ ಆಸ್ ಅ ಡ್ರೈವರ್ ಅಂತ ಇರ್ತಾರೆ. ಟೋಟಲ್ ಆಗಿ 7 ಸಿಬ್ಬಂದಿಗಳು ಒಂದು ಗಾಡಿಯಲ್ಲಿ ಇರ್ತಾರೆ.
ಮೇಡಮ್, ಹಿಂದೆ ಚೆನ್ನಮ್ಮ ಪಡೆ ಇತ್ತು, ಅದಕ್ಕೆ ವ್ಯತ್ಯಾಸ ಇದೆ, ಅದು ಸೇಮ್?
ನೋಡಿ, ಚೆನ್ನಮ್ಮ ಪಡೆ ಅಂತ ಒಂದ್ ಕಡೆ ಇತ್ತು, ಓಬವ್ವ ಪಡೆ ಅಂತ ಒಂದ್ ಕಡೆ ಇತ್ತು, ಬೇರೆ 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 ಹೆಸರು ಇತ್ತು. ಅವರ ಕೆಲಸ ಮಾಡುವಂತ ನೇಚರ್ ಕೂಡ ಬೇರೆ ಬೇರೆ ಆಗಿತ್ತು. ಈಗ ನಿರ್ದಿಷ್ಟವಾಗಿ ಇವ್ರಿಗೆ ಏನು ಕೆಲಸ ಅನ್ನೋದನ್ನ ನಾವು ಒಂದು ಇದರಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಸಾರ್ವಜನಿಕ ಸ್ಥಳಗಳಲ್ಲಿ police station, sorry railway station ಇರಬಹುದು, ಬಸ್ ಸ್ಟಾಪ್ ಇರಬಹುದು, ಕಾಲೇಜ್ ಇರಬಹುದು, ಮಹಿಳಾ ಸ್ಕೂಲ್, ಸಾರಿ ಮಹಿಳಾ ಕಾಲೇಜ್ ಇರ್ಬೋದು, ಮಹಿಳಾ ಹಾಸ್ಟೆಲ್ಗಳಿರ್ಬೋದು, ಎಲ್ಲ ಸ್ಕೂಲ್, ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ಗಳಿರಬಹುದು, ಪ್ರತಿ ಮಾಲ್ಗಳಿರ್ಬೋದು, ಸಿನಿಮಾ ಥಿಯೇಟರ್ ಹತ್ರ ಇರಬಹುದು. ಸೊ ಪ್ರತಿಯೊಂದು ಕಡೆನೂ ಕೂಡ ಅಕ್ಕ ಪಡೆ ಓಡಾಡುತ್ತೆ. ಜೊತೆಯಲ್ಲಿ ಹೆಲ್ಪ್ ಲೈನ್ ಕೊಟ್ಟಿದ್ದೀವಿ. 181 ಪೊಲೀಸ್ ಇಲಾಖೆಯಿಂದ ಹೆಲ್ಪ್ ಲೈನು, 1098 ನಮ್ಮ ಇಲಾಖೆಯಿಂದ ಹೆಲ್ಪ್ ಲೈನ್ ಕೊಟ್ಟಿದ್ದೀವಿ. ಯಾರೇ ಫೋನ್ ಮಾಡಿದ್ರು 5 ನಿಮಿಷದ ಒಳಗಡೆ ನಾವು ರೆಸ್ಕ್ಯೂ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಬಹಳಷ್ಟು ಮಾಡರ್ನೈಸ್ಡ್ ಆಗಿ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದು ಬರೀ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಷ್ಟೇ ಅಲ್ಲ, ಗೃಹ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇಬ್ರು ಜೊತೆ ಕೂಡಿ ಮಾಡ್ತಾ ಇದ್ದೀವಿ. ಈ ಎಲ್ಲ ಸಿಬ್ಬಂದಿಗಳಿಗೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಪೇಮೆಂಟ್ನ ಮಾಡುತ್ತೆ ಎವ್ರಿ ಮಂತ್. ಜೊತೆಯಲ್ಲಿ ಏನು 2 ಸಿಬ್ಬಂದಿಗಳನ್ನ ಮತ್ತು ಒಬ್ಬ ಡ್ರೈವರ್, ಪೊಲೀಸ್ ಕಮ್ ಡ್ರೈವರ್ನ ಏನು ಕೊಟ್ಟಿರ್ತಾರೆ, ಅದಕ್ಕೆ ಗೃಹ ಇಲಾಖೆ ಪೇಮೆಂಟ್ ಮಾಡುತ್ತೆ.
ಈಗ ಅದೇ ಇದು ಬಜೆಟ್ ಅಧಿವೇಶನ ಮಹತ್ವ ಆಗಿದೆ. ಇಂಥ ಸಮಯದಲ್ಲಿ ಕೆಲವೊಂದು ಸಚಿವರು, ಶಾಸಕರು ವಿದೇಶ ಪ್ರವಾಸ ಹೋಗಿದ್ರು.
ಇಲ್ಲ, ಯಾರು ವಿದೇಶ ಪ್ರವಾಸ ಮಾಡೋದು ನನ್ನ ಗಮನಕ್ಕಂತೂ ಬಂದಿಲ್ಲ.
ಇವತ್ತಿಂದ ಪ್ರವಾಸ ಮಾಡ್ತಾ ಇದ್ದಾರೆ ಮೇಡಮ್. 30 ಜನ ಶಾಸಕರು, 6 ಜನ MLCಗಳು ಹೋಗ್ತಾ ಇದ್ದಾರೆ.
30 ಜನ ಶಾಸಕರು.
ನನ್ಗದ್ರ ಬಗ್ಗೆ ಒಂದು ಕಿಂಚಿತ್ತೂ ಗೊತ್ತಿಲ್ಲ. ತಾವು ನೋಡ್ತಾ ಇದ್ರಿ, ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಟಿವಿ ನೋಡ್ಲಿಕ್ಕೆ ಬಹಳಷ್ಟು ಕಡಿಮೆ ಸಿಕ್ಕುತ್ತೆ. ಏನು ಫೇಸ್ಬುಕ್ ನಲ್ಲಿ ವಾಟ್ಸಪ್ ನಲ್ಲಿ ಬರುತ್ತೋ ಅಷ್ಟೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ ಖಾಲಿ ಇದ್ದಂತ ಸಂದರ್ಭದಲ್ಲಿ. ಬಟ್ ಆ ರೀತಿ ಇಲ್ಲ ಅಂತ ನನಗನ್ಸುತ್ತೆ.
ಮೇಡಮ್, ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಏನಾದರೂ ಇದೆಯಾ?
ನೋಡಿ, ಏನೇ ಚರ್ಚೆ ಇದ್ರೂ ಕೂಡ ಅದು ದೆಹಲಿ ಮಟ್ಟದಲ್ಲಿ, ರಾಜ್ಯದಲ್ಲಿ ಚರ್ಚೆ ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಆಗುತ್ತೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಏನು ಡೆಲ್ಲಿ ಹೈಕಮಾಂಡ್ ಏನ್ ಹೇಳ್ತಾರೆ ಆ ರೀತಿ ನಡ್ಕೊಳ್ಳೋದು ನಮ್ಮ ಕರ್ತವ್ಯ.
DK Shivakumar ಹೇಳಿದ್ದಾರೆ, ಸಮಯ ಹತ್ತಿರ ಬಂದಿದೆ ಅಂತ ಹೇಳಿ ಚಂದ್ರರಾಜ್ ಅವರು ಮೊನ್ನೆ ಹೇಳಿದ್ದಾರೆ.
ನೋಡಿ, ತಮ್ಮ ಹೇಳೋದಾಗ್ಲಿ, DK Shivakumar ಸಾಹೇಬ್ರು ಹೇಳೋದಾಗ್ಲಿ, ಅದೆಲ್ಲ ಅವ್ರಿಗೆ ಬಿಟ್ಟಂತ ವಿಚಾರ ಅಂತ ಹೇಳಿ.
ಮೇಡಮ್, ಈಗ ನಿಮ್ಮದೇ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶ್ರೀರಾಮ್ ಕಾಲೋನಿಯಲ್ಲಿ ಕಳೆದ 30 ವರ್ಷಗಳಿಂದ ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿನ ಸಮಸ್ಯೆ ಉದ್ಭವ ಆಗುತ್ತೆ. ನಿಮಗೂ ಕೂಡ ಸಾಕಷ್ಟು ಬಾರಿ ದೂರನ್ನ ಕೊಟ್ಟಿದ್ರಂತೆ. ಈಗ ಅವರು ಏಪ್ರಿಲ್ ಅಲ್ಲಿ ಜಾತ್ರೆ ಇದೆ, ನಾವು ಬೇಗನೂ ಕರೆಯೋದು ಕಷ್ಟ ಆಗ್ತಿದೆ ನಮಗೆ ಅನ್ನೋ ಪ್ರತಿಭಟನೆ ಮಾಡ್ತಾರೆ.
ಈ ಬೇಸಿಗೆ ಬಂದ ತಕ್ಷಣ ಪ್ರತಿ ಊರಲ್ಲೂ ಕೂಡ ನೀರಿನ ಸಮಸ್ಯೆ ಆಗುತ್ತೆ, ಅದು ತಮಗೂ ಗೊತ್ತಿದೆ. 9 ತಿಂಗಳು ಬೆಳಗಾವಿಯಲ್ಲಿ ಮಳೆ ಆದ್ರೂ ಕೂಡ ಕುಡಿಯೋ ನೀರಿಗೆ ಬರ ಅನ್ನೋದು ನಿಮಗೂ ಗೊತ್ತಿದೆ, ಅದು ನಮಗೂ ಗೊತ್ತಿದೆ. ಆ ರೀತಿ ಎಲ್ಲೇ ಇದ್ರೂ ಕೂಡ ಅದನ್ನು ಸರಿ ಮಾಡ್ತೀವಿ.
ಮೇಡಮ್, ಬಾಗೇವಾಡಿ ಬಸ್ ನಿಲ್ದಾಣ ಒಂದು ಆಗ್ಬೇಕು ಅಂತ ಒಂದು ಬೇಡಿಕೆ ಇತ್ತು ಜನರು. ಜಾಗ ಇಲ್ಲ ಅಂತ ಹೇಳಿ ಒಂದು ಇದಿದೆ. ತಾವೇನು ಇನಿಷಿಯೇಟಿವ್ ತಗೊಂತೀರಿ?
ಇಲ್ಲ, ನನಗೂ ಕೂಡ ಬಹಳಷ್ಟು ಆಸೆ ಇದೆ. ಯಾಕಂತಂದ್ರೆ ಅದನ್ನ ಪಟ್ಟಣ ಪಂಚಾಯತಿ ಮಾಡಿದೆ, ಬಾಗೇವಾಡಿ, ಹಿರೇಬಾಗೇವಾಡಿ ಪಟ್ಟಣ ಪಂಚಾಯತಿ ಮಾಡಿದೆ. ಇನ್ನು ಬೆಳಗಾವಿ ತಾಲೂಕಾ ಕೂಡ ಇನ್ಮೇಲೆ ಬೆಳಗಾವಿ ಗ್ರಾಮೀಣ ತಾಲೂಕಾ ಅಂತ ಅದನ್ನು ಪ್ರಪೋಸಲ್ ಕಳಿಸಿದ್ದೀನಿ. ಅದು ಕೂಡ ಆದಷ್ಟು ಬೇಗ ಅದು ಕೂಡ ಕ್ಲಿಯರ್ ಆಗುತ್ತೆ. ನೀವು ಹೇಳಿದ ಹಾಗೆ ಬಾಗೇವಾಡಿಗೆ ಒಂದು ಅತ್ಯಂತ ಅವಶ್ಯಕತೆ ಇರೋದು ಬಸ್ ಸ್ಟ್ಯಾಂಡ್. ಅಲ್ಲಿ ಬೆಲೆ ಗಗನಕ್ಕೇರಿದೆ. ನಾನೇ ಸ್ವಂತ ದುಡ್ಡನ್ನ ಕೊಟ್ಟು ಖರೀದಿ ಮಾಡಿ 1 ಎಕರೆ ಜಮೀನಲ್ಲಿ ಮಾಡೋಣ ಅಂತ ಅಂದ್ರೂ ಕೂಡ ಬೆಲೆ ಗಗನಕ್ಕೇರಿದೆ. ಮಾತುಕತೆ ಶುರು ಇದೆ, ನೋಡೋಣ ಎಲ್ಲಿ.
ಅಂದ್ರೆ ಬೆಳಗ್ಗೆ ಹಿರೇಬಾಗೇವಾಡಿ ಕೇಂದ್ರವಾಗಿ ಇಟ್ಕೊಂಡು ತಾಲೂಕು ಮಾಡೋ ಪ್ರಸ್ತಾವನೆ ಸಲ್ಲಿಸಿದ್ರು.
ಬೆಳಗಾವಿ ಗ್ರಾಮೀಣ ತಾಲೂಕು ಅಂತ ಮಾಡ್ತೀವಿ. ಆ ಕೇಂದ್ರ ಈ ಕೇಂದ್ರ ಹೆಡ್ ಕ್ವಾರ್ಟರ್ಸ್ ಬೆಳಗಾವಿ ಇದ್ರೆ ಅನುಕೂಲ ಅನ್ನೋದು ನನ್ನ ಆಸೆ.
ಅಲ್ಲ, Yes, thank you.